ವಿಶೇಷವಾಗಿ ಅಪ್ಪು ಸರ್ಗೆ ಒಂದು ರೀತಿ ಕನೆಕ್ಟ್ ಆಗುತ್ತೆ ಈ ಥಿಯೇಟ್ರು ಸ್ಪೆಷಲಿ.
ನಮ್ಮ ಈ ಎರಡು ಥಿಯೇಟ್ರು ಇಡೀ ಬೆಂಗಳೂರಲ್ಲೇ ಈ ಎರಡು ಕಣ್ಣು, ಈ ಎರಡು ಥಿಯೇಟ್ರು ಎರಡು ಕಣ್ಣಿದ್ದಂಗೆ. ಅಪ್ಪು ಸರ್ ಯಾವಾಗೂ ಬರೋರು. ಯಾವ ಫಿಲಮ್ ರಿಲೀಸ್ ಆಯಿತು ಅಂತಂದ್ರೆ ಸಾಕು, ಶಿವಣ್ಣನೂ ಅಷ್ಟೇ, ಅಪ್ಪು ಅವರು ಅಷ್ಟೇ. ಚಾಕಿ ನೋಡಿ ಸಖತ್ತಿಷ್ಟು, ಎಂಥ ಮಳೆ ಹೊಯ್ತಾ ಇರಲಿ, ಆ ಮಳೆ ಒಳಗಡೆ ದೀಪಾವಳಿ ಹಬ್ಬದಲ್ಲಿ ನಮ್ಮ ಕಲೆಕ್ಷನೇ ಬರಲ್ಲ ಇವತ್ತಿನವರೆಗೂ. ಆ ದೀಪಾವಳಿ ಹಬ್ಬದ ಟೈಮು ಅಷ್ಟು ಮಳೆ ಹುಯ್ತಾ ಇದೆ, ಅಂಥದ್ರಲ್ಲೂ ಫ್ಯಾಮಿಲಿ ಜನ ಸಖತ್ ಜನ. ಬೇರೆ ಫಿಲಮ್ಗಳಲ್ಲಿ ಸಿಕ್ಕಾಪಟ್ಟೆ ಗಲಾಟೆಗಳೆಲ್ಲ ನಡೆದಿದ್ದಾವೆ, ಆದರೆ ಅವ್ರ ಫಿಲಮ್ಗಳಿಗೆ ಗಲಾಟೆನೇ ಇರೋಕ್ಕಿಲ್ಲ. ಗಲಾಟೆ ಆಯಿತು ಅಂತಂದರೆ ಅಪ್ಪು ಅವ್ರದ್ದು ಫಿಲಮ್ ಹಾಕಿದರೆ ಅಪ್ಪು ಅವ್ರಿಗಾಲೇ ಗೊತ್ತಾಗಿರೋದು. ಫಸ್ಟು ಅಪ್ಪು ಪಿಕ್ಚರು ಮತ್ತು ಲಾಸ್ಟು ಅವೆರಡು ನಾನು ಚೆನ್ನಾಗಿದೆ ನೆನಪಿದೆ. ಯಾಕೆಂದರೆ ಅವು ನಮಗೆ ಮರೆಯೋಕ್ಕೆ ಆಗಲ್ಲ. 100 ಡೇಸ್ ಪಕ್ಕ ಹೆಂಗೆ ಅಂತಂದರೆ ಎನಿ ಟೈಮ್ ಟಿಕೆಟ್ಗೆ ಜನ ಇದ್ದಂಗೆ ಇರೋರು ಕ್ಯೂ. ಟಿಕೆಟ್ ಕೌಂಟ್ರು ಕೂತ್ಕೊಳ್ಳೋದೇ ಏನು ಕೂತ್ಕೊಳ್ಳೋಕ್ಕಿಲ್ಲ, ಕ್ಲೋಸ್ ಗೇಟ್ ಹಾಕಂಗೆ ಇಲ್ಲ, ಜನ ಅಲ್ಲೇ ಬರ್ತಾರೋರು ಕೇಳೋಕ್ಕೆ. ಅಪ್ಪು ಅವ್ರು ಮಾತ್ರ ಇವತ್ತು ಮರೆಯೋಕ್ಕಾಗಲ್ಲ ಸರ್. ಕಣ್ಣಲ್ಲಿ ಕನ್ಸಲ್ಲಿ ಬಂದಂಗೆ ಆಗ್ಬಿಡ್ತದೆ, ಅವ್ರು ಅನ್ಕೊಂಡು ಕಣ್ಣಲ್ಲಿ ದುಃಖ ದುಃಖ ಆಗ್ಬಿಡ್ತದೆ. ಎಲ್ಲೇ ಒಂದು ಕಡೆ ಹೋದ್ರೂ ಸಡನ್ನಾಗಿ ಹೋಗಿ ಮಾತಾಡ್ಸಿದ್ರು ಆ ಪ್ರಸನ್ನ ಅಂತ ಹೇಳೋರು, ಪ್ರಮೋದ್ ಅಂತ ಹೇಳೋರು. ಆ ಫಿಲಮ್ ಯಾವ ಪಿಕ್ಚರೂ ಫ್ಯಾಮಿಲಿ ಇಲ್ಲ ಅನ್ನೋಂಗಿಲ್ಲ. ಅವ್ರ ಅದೊಂದು ಫಿಲಮ್ ಮಾತ್ರ ಎಲ್ಲರೂ ಬರೋರು.
ಈ ಕಡೆ ಪ್ರಮೋದ್ ಇತ್ತು, ಈ ಕಡೆ ಪ್ರಸನ್ನ ಇತ್ತು. ಅವಳಿ ಚಿತ್ರಮಂದಿರಗಳು. ಇಲ್ಲಿ ಬಹಳಷ್ಟು ಸಲ ಬಂದು ನಾನು ವಾಕ್ಸ್ ಪಾಪು ಆಡಿಯನ್ಸ್ ರೆಸ್ಪಾನ್ಸ್ ಎಲ್ಲ ಕವರ್ ಮಾಡಿದ್ದೀನಿ. ವಿಶೇಷವಾಗಿ ಅಪ್ಪು ಸರ್ಗೆ ಒಂದು ರೀತಿ ಕನೆಕ್ಟ್ ಆಗುತ್ತೆ ಈ ಥಿಯೇಟ್ರು ಸ್ಪೆಷಲಿ. ಇವ್ರ ಕುಟುಂಬ ಕೂಡ ಅಪ್ಪು ಸರ್ ಮತ್ತು rajkumar ಕುಟುಂಬದ ಜೊತೆ ಬಹಳಷ್ಟು ಒಡನಾಟ ಇರುವಂತಹ ಕುಟುಂಬ. ಮತ್ತು ಅಪ್ಪು ಅವರು ಬಹಳಷ್ಟು ಸಲ ಈ ಚಿತ್ರಮಂದಿರಕ್ಕೆ ಬಂದಿದ್ದಾರೆ, ಭೇಟಿ ಕೊಟ್ಟಿದ್ದಾರೆ. ಅವರು ಸಿನಿಮಾಗಳು ಬಂದಾಗ, ಬೇರೆ ಸಂದರ್ಭಗಳಲ್ಲೂ ಕೂಡ ಇಲ್ಲಿ ಕಾರ್ಯಕ್ರಮಗಳಾದಾಗ ಬಂದಿದ್ದಾರೆ. ಲೋಕೇಶ್ ಸರ್ಗೂ ಅಪ್ಪು ಸರ್ ಜೊತೆಗಿಂದ ಒಂದಷ್ಟು ಒಡನಾಟಗಳಿದೆ ಅಂತ ಕೇಳ್ಪಟ್ಟೆ. ಸೊ ಅದನ್ನ ಕೇಳಬೇಕು ಅಂತ ಅನಿಸ್ತು. ಅಪ್ಪು ಅಂದ್ರೆ ಏನು ನೆನಪಾಗುತ್ತೆ ನಿಮಗೆ?
ಸರ್, ಅಪ್ಪು ಅವ್ರದ್ದು ಪಿಕ್ಚರ್ ಫಸ್ಟ್ ಪಿಕ್ಚರು ಅಪ್ಪು ಅವ್ರ ಫಿಲಮು ನಮಗೆ ಪ್ರಸನ್ನ ಥಿಯೇಟ್ರ್ ಪ್ರಮೋದಲ್ಲಿ ಹಾಕಿದ್ವಿ. ಪ್ರಮೋದಲ್ಲಿ ಫಸ್ಟ್ ಮತ್ತು ಫಸ್ಟ್ ಹೇಳಬೇಕು ಅಂದರೆ ಏನಪ್ಪ ಅಂದರೆ, ಇವರು ಒಡನಾಟ ಏನಂದರೆ rajkumar ಸರ್ಗೆ ಅಣ್ಣವ್ರಿಗೆ ನಮ್ಮ ಈ ಎರಡು ಥಿಯೇಟ್ರು ಇಡೀ ಬೆಂಗಳೂರಲ್ಲೇ ಈ ಎರಡು ಕಣ್ಣು, ಈ ಎರಡು ಥಿಯೇಟ್ರು ಎರಡು ಕಣ್ಣಿದ್ದಂಗೆ ಹೇಳ್ತಾ ಇದ್ರಂತೆ ಅವತ್ತಿಂದೂ ಅಷ್ಟೇ. ಯಾರೇ ಪಬ್ಲಿಕ್ ಆದ್ರೂ ತಿಮ್ಮಯ್ಯವ್ರಿಗೆ, ನಮ್ಮ ತಿಮ್ಮಯ್ಯ ತಾತವ್ರಿಗೆ ಈ ಥಿಯೇಟ್ರ್ ಎರಡು ಕಟ್ಟಿದ್ರಲ್ಲ, ಅವತ್ತಿಂದ rajkumarಗೆ ಒಳ್ಳೆ ಹತ್ರದಲ್ಲಿ ಇವರು ಒಳ್ಳೆ ಹೆಸರು ಉಳಿಸ್ಕೊಂಡಿದ್ರು. ಅವ್ರ ಫಿಲಮ್ಗೆ ಫಿಲಮ್ ರಿಲೀಸ್ ಆದಾಗ ಅವ್ರ ಫಿಲಮ್ ಹಾಕ್ಲಿಲ್ಲ ಅಂದ್ರೆ ಅವ್ರು ನಿದ್ದೆನೇ ಮಾಡ್ತಿರ್ಲಿಲ್ವಂತೆ. ಆ ಮಟ್ಟಕ್ಕೆ ಅವ್ರ ಫಿಲಮ್ಗಳು ಯಾವುದೇ ಕಾರಣಕ್ಕೂ ಯಾವ ಫಿಲಮ್ ಬರಲಿ ಅವ್ರಿಗೆ ಇಷ್ಟಪಡ್ತಾ ಇದ್ರಂತೆ ಅವಾಗನೇ. ಅವಾಗಿಂದೂ ಅಷ್ಟೇ ಈ ಎರಡು ಥಿಯೇಟ್ರಲ್ಲೂ ಯಾವ್ದಾದ್ರು ಒಂದು ಥಿಯೇಟ್ರಿಗೆ ಹಾಕ್ಬೇಕು ಅವ್ರದ್ದು, ಆ ಥರ ಅವ್ರಿಗೆ ಅವ್ರ ಮನಸ್ಸು.
ಇದೆ ಈ ಎರಡು ಥಿಯೇಟ್ರಲ್ಲಿ.
ಯಾವುದೇ ಪಿಕ್ಚರ್ ಆಗಲಿ ಅವ್ರ ಫಿಲಮ್ ಬರ್ತು ಅಂದರೆ rajkumar ಸರ್ ಅಣ್ಣವ್ರದ್ದು ಹಾಕ್ಲೇಬೇಕು ಅನ್ನೋದೇ ಇಷ್ಟ ಅವ್ರಿಗೆ. ಹ್ಞೂ ಹೌದು. ಮತ್ತು ಏನಪ್ಪ ಅಂತಂದರೆ ಇವೆರಡು ಫಿಲಮ್ಗಿಂದ ಇವು ಅಪ್ಪು ಸರ್ ಯಾವಾಗೂ ಬರೋರು. ಯಾವ ಫಿಲಮ್ ರಿಲೀಸ್ ಆಯಿತು ಅಂತಂದ್ರೆ ಸಾಕು, ಶಿವಣ್ಣನೂ ಅಷ್ಟೇ, ಅಪ್ಪು ಅವರು ಅಷ್ಟೇ. ಅಪ್ಪು ಅವರು ಯಾವಾಗಲೇ ಬಂದ್ರೂ ಒಂದು ಫಸ್ಟ್ ಫ್ಲೋರ್ ಅವರು ಕ್ಯಾಬಿನ್ಗೆ ಹೋಗ್ತಾಯಿದ್ರು. ಫಸ್ಟ್ ಫ್ಲೋರ್ ಬಂದರೆ 5 ನಿಮಿಷ ಜಂಪ್, ಹಂಗೆ ಜಂಪ್ ಮಾಡ್ಕೊಂಡು ಹೊಂಟೋದ್ರು ಜಿಂಕೆ ಥರ. ಆ ಥರ ಅವ್ರದ್ದು ಇದು ಸ್ವಭಾವ. ಅಂದರೆ ಎಲ್ಲ ಅಭಿಮಾನಿಗಳು ಮಾತಾಡ್ಸೋರು, ಮಾತಾಡಿಸಿ 5 ನಿಮಿಷ. ಮತ್ತು ಎಲ್ಲರನ್ನೂ ಎಲ್ಲ ಫಿಲಮ್ಗೂ ಅಷ್ಟೇ ಅವ್ರದ್ದು ಫಂಕ್ಷನ್ನು 100 ಡೇಸ್ ಫಂಕ್ಷನ್ ಎಲ್ಲ ಮಾಡಿದ್ದಾರೆ. ಮತ್ತು ನಮ್ಮ ಥಿಯೇಟ್ರಲ್ಲಿ ಅವ್ರ ಫಿಲಮ್ ಬೀಳ್ತು ಅಂತಂದರೆ ನಾವು ಯಾವುದೇ ಫಿಲಮ್ ಬರಲಿ 100 ದಿನ ಓಡದೆ ಫಿಲಮ್ಗಳೇ ಇರಲಿಲ್ಲ. ಆ ಥರ ಕಲೆಕ್ಷನ್ ಅವರು. ಚಾಕಿ ನೋಡಿ ಸಖತ್ತಿಷ್ಟು, ಎಂಥ ಮಳೆ ಹೊಯ್ತಾ ಇರಲಿ, ಆ ಮಳೆ ಒಳಗಡೆ ದೀಪಾವಳಿ ಹಬ್ಬದಲ್ಲಿ ನಮ್ಮ ಕಲೆಕ್ಷನೇ ಬರಲ್ಲ ಇವತ್ತಿನವರೆಗೂ. ಆ ದೀಪಾವಳಿ ಹಬ್ಬದ ಟೈಮು ಅಷ್ಟು ಮಳೆ ಹುಯ್ತಾ ಇದೆ, ಅಂಥದ್ರಲ್ಲೂ ಫ್ಯಾಮಿಲಿ ಜನ ಸಖತ್ ಜನ, ಹೌಸ್ಫುಲ್ಲು.
ಹೌದಲ್ಲ?
ಈವ್ನಿಂಗಲ್ಲೂ ಅಷ್ಟೇ, ಅವಾಗ ಒಳ್ಳೆ ಟೈಮು, ಮಳೆ ಬೀಳೋ ಟೈಮ್ ಅದು. ಆ ಟೈಮ್ ಮಳೆ ಹಿಡಿದ್ಬಿಟ್ಟಿದೆ, ಅಂಥ ಟೈಮಲ್ಲಿ ಟಿಕೆಟ್ ಇಶ್ಯೂ ಮಾಡಿದ್ದೀವಿ. ಜನ ಅಂದರೆ ಜನ, ಹೌಸ್ಫುಲ್ಲು, 4 ಲಕ್ಷ ಒಂದೇ ಸರಿ ಫುಲ್ ಆಗ್ಬಿಡೋದು, ಆ ಥರ ಬರ್ತಾಯಿದ್ರು ಜನ. ಅಪ್ಪೋರ್ ಫಿಲಮ್ ಯಾವ ಫಿಲಮು ಅಷ್ಟೇ, ಪ್ರಮೋದ್ ಪ್ರಸನ್ನ ಹಾಕಿದ್ದು ಬೊಂಬಾಟ್ ಕಲೆಕ್ಷನ್ ಸರ್.
ನನಗೆ ಗೊತ್ತಿರುವಂಗೆ ಇಲ್ಲಿ ಅರಸು ಸಿನಿಮಾ, ಅಜಯ್ ಸಿನಿಮಾ, ಮಿಲನ, ಮೌರ್ಯನೂ ಇಲ್ಲಿ ಬಂದಿದೆ, ಜಾಕಿ, ದೊಡ್ಡ ಲೀಸ್ಟ್ ಇದೆ.
ಮಿಲನ, ಜಾಕಿ, ಹೌದು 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 ಹೌದು, ತಾಯಿಗೆ ತಕ್ಕ ಮಗ, ಎಲ್ಲ ಫಿಲಮು ಅಷ್ಟೇ ಸರ್.
ನಾನು ನೋಡಿರೋದು.
ಅವ್ರ ಫಿಲಮ್ಗಳೇ ಅಷ್ಟು, ಯಾವ ಫಿಲಮ್ ಹಾಕಿರಲಿ ಅವ್ರ ಫಿಲಮ್ಗಳು ಚೆನ್ನಾಗೇ ಓಡ್ತು. ಮಿನಿಮಮ್ ಎಲ್ಲ ಫಿಲಮು ಅಷ್ಟೇ 50 ಡೇಸಲ್ಲಿ ಫಂಕ್ಷನ್ ನಮ್ಗೆ ಸೀಲ್ಡಲ್ಲೇ ಬಂದ್ಬಿಡೋದು. 100 ಡೇಸ್ ಮಾಡೋಕ್ಕೂ ಮೊದಲೇ ಬಂದ್ಬಿಡೋದು ನಮಗೆ, ಸೀಲ್ಡ್ ಬಂದು ತಂದ್ಬಿಡೋರು. ನಮ್ಮ ಆನಂದಪ್ಪ ಯಾವಾಗ ಫಿಲಮ್ ಅದಂತೂ ಅಪ್ಪೋರ್ ಸರ್ದ ಒಂದು ಬಿಡೋಕ್ಕಿಲ್ಲ. ಅವ್ರ ತಂದೆ ಹಂಗೆ ಸುಳಿಸ್ಕೊಂಬಂದರು, ಅದೇ ಥರ ಆನಂದಪ್ಪನೂ ಅಷ್ಟೇ, ಎಲ್ಲ ಫಿಲಮನ್ನು ಅವರು ಅಪ್ಪೋರ್ದ ಬಿಡೋಕ್ಕಿಲ್ಲ. ಅವರು ಫಸ್ಟೇನೆ ಹೇಳ್ಬಿಡೋರು, ಡಿಸ್ಟ್ರಿಬ್ಯೂಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ. ಪ್ರಸನ್ನ ಪ್ರಮೋದ್ ಅಂದರೆ ಇಡೀ Karnataka ದಲ್ಲಿ ಬೆಂಗಳೂರಲ್ಲೇ ಫಸ್ಟು ಹೆಸರು ಸರ್. ಇನ್ನಮ್ಮ ಮೆಜೆಸ್ಟಿಕಲ್ಲಿ ರಿಲೀಸ್ ಆಗ್ತಿತ್ತೋ ಬಿಡ್ತಿತ್ತೋ ಗೊತ್ತಿಲ್ಲ, ನಮ್ಮ ಪ್ರಸನ್ನ ಪ್ರಮೋದಲ್ಲಿ ಮಾತ್ರ Kannada ಸೆಂಟ್ರು ಅಂತ ಹೇಳ್ಬಿಟ್ಟು ಯಾವ ಫಿಲಮು ಅಷ್ಟೇ. ನಮ್ಮ ರಾಮಚಂದ್ರಣ್ಣನೂ ಅನ್ನೋದೇ, ಅವ್ರ ಫಿಲಮ್ ಬತ್ತು ಅಂದರೆ ಯಾವ ಗಲಾಟೆ ಇರ್ತಿರ್ಲಿಲ್ಲ ಅವ್ರ ಫಿಲಮ್ಗೆ. ಬೇರೆ ಫಿಲಮ್ಗಳಲ್ಲಿ ಸಿಕ್ಕಾಪಟ್ಟೆ ಗಲಾಟೆಗಳೆಲ್ಲ ನಡೆದಿದ್ದಾವೆ, ಆದರೆ ಅವ್ರ ಫಿಲಮ್ಗಳಿಗೆ ಗಲಾಟೆನೇ ಇರೋಕ್ಕಿಲ್ಲ. ಗಲಾಟೆ ಆಯಿತು ಅಂತಂದರೆ ಅಪ್ಪೋರ್ದು ಫಿಲಮ್ ಹಾಕಿದರೆ ಅಪ್ಪೋರ್ಗಾಲೇ ಗೊತ್ತಾಗಿರೋದು. ಯಾರು ಗಲಾಟೆ ಮಾಡೋರೆ ಅವ್ರಿಗೆ ಆಕ್ಷನ್ ತಗೊಳ್ಳೋರು. ಯಾರ ಟಿಕೆಟ್ಗಾಗಲಿ ಒಂದು ಏನಕ್ಕಾರ ಗಲಾಟೆ ಮಾಡಿದ್ರೆ ಥಿಯೇಟ್ರುಗಳಲ್ಲಿ ಹೋಗಿ ಅವ್ರ ಹೆಸ್ರು ಯಾರು ಏನು ತಿಳ್ಕೊಂಡು ಅವ್ರಿಗಾಲೇ ವಾರ್ನಿಂಗ್ ಕೊಡೋರು ಅಪ್ಪೂರಾಗಲಿ. ಅದು ನಮಗೆ ಇದಾಗಿತ್ತು ಸರ್. ಇಶ್ಯೂ ಮಾಡಬೇಕು ಅಂದರೆ, ಟಿಕೆಟ್ ಇಶ್ಯೂ ಮಾಡಬೇಕಂದ್ರೆ ನಮಗೆ ಅಂಥ ಸಂತೋಷ. ಈಗ ಆ ಥರ ಇಲ್ಲ. ಟಿಕೆಟ್ ಇಶ್ಯೂ ಮಾಡಬೇಕಂದ್ರೆ ಈಗಂತೂ ಕಷ್ಟ ಇದೆ. ಈಗ ಫಿಲಮ್ಗಳು ಆನ್ಲೈನ್ ಬಿಟ್ಬಿಟ್ಟವ್ರೆ, ಅದೇನಂತ ಗಲಾಟೆ ಇಲ್ಲ. ಒಂದು ಟೈಮಲ್ಲಂತೂ ಸಿಕ್ಕಾಪಟ್ಟೆ ಗಲಾಟೆ ಆಗ್ತಾಯಿತ್ತು. ಟಿಕೆಟ್ ಕೊಡಲಿಲ್ಲ ಅಂದರೆ ಈಗ ಮುಂಗಾರು ಮಳೆ ಅವೆಲ್ಲ ಓಡ್ತಾ ಇದ್ದಾಗ, ಆಪ್ತ ಮಿತ್ರ ಅವೆಲ್ಲ ಇದ್ದಾಗ ಸಿಕ್ಕಾಪಟ್ಟೆ ಗಲಾಟೆ ನಡೀತಾಯಿತ್ತು. ನಾವು ಟಿಕೆಟ್ ಇಶ್ಯೂ ಮಾಡಬೇಕಾದ್ರೆ ರೋಡಲ್ಲಿ ಬರಬೇಕಾದ್ರೆ ಭಯ ಆಗಿರೋದು, ಆ ಮಟ್ಟಕ್ಕಿತ್ತು. ಅಪ್ಪು ಅವ್ರ ಸರ್ ಮಾತ್ರ ಯಾವುದೇ ಟೈಮ್ಗೂ ಯಾವ ಅಭಿಮಾನಿಗಳು ಅಷ್ಟೇ, ಅವರು ಟಿಕೆಟ್ ತಗೊಂಡು ಸುಮ್ಮನೆ ಹೋಗ್ಬೇಕಷ್ಟೇ. ಅವರು ಇಲ್ಲ ಅಂದರೆ ಗಲಾಟೆ ಗಲಾಟೆ ಮಾಡಿದ್ರೆ ಅವ್ರಿಗೆಲ್ಲ ಆಕ್ಷನ್ ಹೋಗಿರೋದು.
ಅವರು ಗಲಾಟೆ ಇರಲಿಲ್ಲ, ಅಭಿಮಾನಿಗಳು ಹಂಗೆ ಇರ್ಲಿಲ್ಲ
ಹೌದು ಹೌದು, ಅಭಿಮಾನಿಗಳು ಹಂಗೆ ಇದ್ದರು ಎಲ್ಲರೂ ಅಷ್ಟೇ ಸರ್. ಅಪ್ಪು ಅವ್ರ ಸರ್ದು ಮಾತ್ರ ಅಭಿಮಾನಿಗಳು ಒಬ್ಬರು ಗಲಾಟೆ ಮಾಡ್ತಾನೆ ಇರಲಿಲ್ಲ ಅವ್ರಿಗೆ. ಯಾವ ಫಿಲಮಲ್ಲಿ ಟಿಕೆಟ್ ಬಂದರೆ ಕೇಳಿದ್ರೆ ಮಾತ್ರ ಯಾವುದೇ ಟಿಕೆಟ್ ಇಲ್ಲ ಅಂತಿರಲಿಲ್ಲ, ನಾವು ಕೊಡೋವು.
ಅಲ್ವಾ?
ಗಲಾಟೆನ ಮಾಡ್ಕೊಳ್ಳುವಂಥ ಸನ್ನಿವೇಶ ನಮಗೂ ಇರಲಿಲ್ಲ, ಅವ್ರಿಗೂ ಇರಲಿಲ್ಲ. ಹೌದು, ಆ ಥರ ಅವ್ರ ಮನಸ್ಸು ಮುಗ್ಧ ಮನಸ್ಸು ಸರ್. ಅವ್ರ ಕಳೆ ನಗುಮುಖ ಅಷ್ಟೇ ಚೆನ್ನಾಗಿತ್ತು.
2002ರಲ್ಲಿ ಅವ್ರು ಹೀರೋ ಆಗಿದ್ದು ಅಪ್ಪು ಸಿನಿಮಾ.
ಹೌದು ಹೌದು
ಫಸ್ಟು ಸಿನಿಮಾಯಿಂದ ಅವ್ರ ಜರ್ನಿ ಇಲ್ಲಿ ಇದೇ ಥಿಯೇಟ್ರಲ್ಲಿ ಶುರುವಾಗಿದೆ. ಬಹಳಷ್ಟು ಸಿನಿಮಾಗಳು ಬಂದಿದೆ. ಅಪ್ಪು ಸರ್ದು ಯಾವ್ಯಾವ ಸಿನಿಮಾಗಳು 100 ಡೇಸ್ ಆಗಿದೆ? ನೀವು 27 ವರ್ಷದಿಂದ ಇದ್ದೀರಲ್ವಾ ಇಲ್ಲಿ?
ಸರ್. ಆದರೆ ನೆನಪು ಕಡಿಮೆ, ಆದರೆ ಎಲ್ಲ ಮಾಡಿದ್ದಾರೆ ಫಿಲಮ್ಗಳೆಲ್ಲ ಇದೆ, ನಮಗೆ ನೆನಪಿಸ್ಕೊಂಡಿರಲ್ಲ ಅವೆಲ್ಲ ಫಿಲಮ್ಗಳೆಲ್ಲ. ಜಾಕಿ ಅಂತೂ ಜಾಕಿ ಲಾಸ್ಟ್ ಮಾಡಿಬಿಟ್ವಿ ನಾವು. ಪ್ರಮೋದ್ ಹೊಡೆಯೋ ಟೈಮ್ಗೆ ಥಿಯೇಟ್ರ್ ಹೊಡೆದಾಕಿದ್ವಲ್ಲ, ಅದೊಂದು ಅಪ್ಪುದೊಂದು ಫಸ್ಟು ಅಪ್ಪು ಪಿಕ್ಚರು. ಮತ್ತು ಲಾಸ್ಟು ಎರಡು ನೆನಪು ಚೆನ್ನಾಗಿದೆ, ನೆನಪಿದೆ. ಯಾಕೆಂದರೆ ಅವು ನಮಗೆ ಮರೆಯೋಕ್ಕೆ ಆಗಲ್ಲ ಅವ್ರ ಫಿಲಮ್.
ಯಾವ ಲಾಸ್ಟ್?
ಜಾಕಿ ಅಲ್ಲಿ.
ಹಾಂ, ಅಲ್ಲಿ ಅಲ್ಲಿ ಪಕ್ಕದ ಥಿಯೇಟರ್ ಪ್ರಮೋದ್.
ಹೌದು ಹೌದು, ಪ್ರಮೋದಲ್ಲಿ ಅದು 100 ಡೇಸ್ ಪಕ್ಕ.
ಹಾಂ.
100 ಡೇಸ್ ಪಕ್ಕ ಹೆಂಗೆ ಅಂತಂದರೆ ಎನಿ ಟೈಮ್ ಟಿಕೆಟ್ಗೆ ಜನ ಇದ್ದಂಗೆ ಇರೋರು ಕ್ಯೂ. ಟಿಕೆಟ್ ಕೌಂಟ್ರು ಕೂತ್ಕೊಳ್ಳೋದೇ ಏನು ಕೂತ್ಕೊಳ್ಳೋಕ್ಕಿಲ್ಲ, ಗೇಟ್ ಆಗಂಗೆ ಇಲ್ಲ, ಜನ ಅಲ್ಲೇ ಬರ್ತಾರೋರು ಕೇಳೋಕ್ಕೆ, ನೆಕ್ಸ್ಟ್ ಶೋ ನೆಕ್ಸ್ಟ್ ಶೋ ಅಂತ. ಆ ಥರ ಜನ. ನಮ್ಮ ಯಜಮಾನ್ರು ಹಂಗೇನೆ, ಎಷ್ಟೇ ಜನ ಬರ್ತಾಯಿದ್ರೆ ಇನ್ನು ನಾಳೆ ಬೇಕಾ ಟಿಕೆಟ್ ಇಶ್ಯೂ ಮಾಡಿ, ಅವ್ರು ಯಾವತ್ತು ಬೇಕೋ ಟಿಕೆಟ್ ತೊಗೊಂಡೋಗಿ ನಂಬರ್ ಹಾಕೋದು. ನಾವು ಈಗಿನ ಥರ ಕಂಪ್ಯೂಟರ್ ಟಿಕೆಟ್ ಇವಾಗ, ನಾವಾಗ ನಂಬರ್ ಹಾಕೋದಕ್ಕೇ ಪೆನ್ಗಳು ಮಾಡಿಕೊಂಡು ನಮ್ಗೆ ಅದೇ ಕೆಲಸ.
ಕರೆಕ್ಟ್.
ಯಾವಾಗ ಟೈಮ್ಗೆ ಊಟ ಮಾಡೋಕ್ಕಾಯ್ತಿರಲ್ಲ, ಆ ಥರ ಇರೋದು ನಮ್ಮ ಕೆಲಸಗಳು. ಒಂದೇ ಸಮ ನೈಟ್ ಆ್ಯಂಡ್ ಡೇ ನಂಬರ್ ಹಾಕ್ತಾ ಇರಬೇಕು, ಟಿಕೆಟ್ ನಂಬರ್ಗಳು ಹಾಕ್ಬೇಕು, ಕರೆಕ್ಟಾಗಿರ್ಬೇಕು ಅದರೊಳಗೆ. ಆ ಥರ ಈಗಿನ ಕಂಪ್ಯೂಟರ್ ಆಗಿದ್ರೆ ಅದು ಕಥೆನೇ ಬೇರೆ ಇತ್ತು ಸರ್. ಆ ಟಿಕೆಟು ಎಷ್ಟು ದಿವ್ಸದ ಬೇಕಾದ್ರೆ ಕೊಡ್ಬೋದಾಯ್ತು.
ಅಲ್ವಾ?
ಹ್ಞೂ, ಅವಾಗ ವಾರಗಟ್ಟಲೆ ಟಿಕೆಟ್ ತೊಗೊಂಡೋಗೋರು, ನಾವು ನಂಬರ್ ಹಾಕಿ ಕೊಡಬೇಕಾಗೋದು. ನಾವು ಆ ಥರ ಕೊಡ್ತಿರ್ಲಿಲ್ಲ, 2 ದಿವ್ಸದ ಕೊಡೋವು ನಾವು ಅಷ್ಟೇ. ನಾವು ಬಂದ ಮೇಲೆ 27 ವರ್ಷ ಆಯಿತು, ಅವಾಗಿಂದ ನಾವು ಈ ಥರ ಮಾಡ್ತಾಯಿದ್ವಿ. ಸೀಟ್ ನಂಬರ್ ಹಾಕ್ಬೇಕು, ಟೈಮ್ ಕೊಡ್ಕೊಳ್ಬೇಕು, ಯಾವ್ದಾರ ಕೇಳಿ ಕೊಡುವಂತ ಹೇಳೋರು ಯಜಮಾನ್ರು ಅಷ್ಟೇ. ಟಿಕೆಟ್ ಜನಕ್ಕೆ ಯಾರು ಟಿಕೆಟ್ ಇಲ್ಲ ಅಂತ ಯಾರನ್ನೂ ಕಳ್ಸೋಕೆ ಹೋಗ್ಬೇಡಿ ನಾವು, ಯಾವ ಯಾವ ಶೋ ಬೇಕು, ಯಾವ ದಿನದ ಬೇಕು ಕೊಡಿ ಅಂತ ಹೇಳ್ತಾರೆ. ಈಗೂ ಅಷ್ಟೇ, ವಿನಯರು ಏನಪ್ಪ ಅವ್ರ ಮಗ ಇನ್ಚಾರ್ಜ್ ತಗೊಂಡವ್ರು ಇಲ್ಲಿ ಪ್ರಸನ್ನದಲ್ಲಿ, ಅವರು ಅಷ್ಟೇ. ಅವ್ರೇನು ಮಾಡೋರು ಅಂದರೆ ಬುಕ್ಕಿಂಗ್ ಬಿಟ್ಬಿಟ್ಟವ್ರೆ ಆನ್ಲೈನ್, ಯಾವ ದಿವಸದಾರು ಮಾಡ್ಕೋಬೋದು. ಆ ಥರ 50% ಬುಕ್ಕಿಂಗ್ ಇದೆ. ನಾವು ಅಭಿಮಾನಿಗಳು ಕೊಟ್ಟರು ಅವ್ರಿಗೆ ಬುಕ್ ಮೈಶೋನವ್ರಿಗೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು, ಅವ್ರು ಕೊಡಲೇಬೇಕು ಅಂತ ಹೇಳ್ಬಿಟ್ಟು 50% ಅವ್ರು ಕೊಟ್ಟಿದ್ದಾರೆ. ಅದರಿಂದ ಕಲೆಕ್ಷನ್ ಹಂಗೆ ಚೆನ್ನಾಗಿದೆ. ಅಪ್ಪು ಅವ್ರು ಮಾತ್ರ ಇವತ್ತು ಮರೆಯೋಕ್ಕಾಗಲ್ಲ ಸರ್. ಕಣ್ಣಲ್ಲಿ ಕನಸಲ್ಲಿ ಬಂದಂಗೆ ಆಗ್ಬಿಡ್ತದೆ, ಅವ್ರು ಅನ್ಕೊಂಡು ಕಣ್ಣಲ್ಲಿ ದುಃಖ ದುಃಖ ಆಗ್ಬಿಡ್ತದೆ. ಅಪ್ಪು ಸರ್ ಫಿಲಮ್ ನೋಡಿ ಸರ್, ನಗು ಮುಖ ಅಂತ ಎಷ್ಟೋ ಜನ ಎಷ್ಟೋ ನಗು ಮುಖದ ಒಡೆಯ ಅಂತ ಫೋಟೋ ಹಾಕೊಂಡಿರ್ತಾರೆ, ಹೌದಲ್ವಾ?
ನಿಜ.
ಅದನ್ನು ನೋಡ್ತಾರೆ, ನಮಗೆ ಒಂಥರ ಅನಿಸ್ತದೆ. ಅಪ್ಪವ್ರನ್ನ ನಾವು ಯಾವಾಗಲೂ ಬಂದಾಗೆಲ್ಲ ನಮ್ಮನ್ನೆಲ್ಲ ಮಾತಾಡ್ಸಿದ್ದೀವಿ, ಅವರು ನಮ್ಮನ್ನು ಮಾತಾಡ್ಸಿದ್ದಾರೆ, ಗುರ್ತಿಡ್ಸಿದ್ದಾರೆ. ಎಲ್ಲೇ ಒಂದು ಕಡೆ ಹೋದ್ರೂ ಸಡನ್ನಾಗಿ ಹೋಗಿ ಮಾತಾಡ್ಸಿದ್ರು ಆ ಪ್ರಸನ್ನ ಅಂತ ಹೇಳೋರು, ಪ್ರಮೋದ್ ಅಂತ ಹೇಳೋರು. ನಮ್ಮನ್ನು ನಮ್ಮ ಹೆಸ್ರಿಗೆ ಗೊತ್ತಾಗಿಲ್ಲ ಅಂದ್ರೂ ನಮ್ಮ ಥಿಯೇಟ್ರ್ ಹೆಸರು ಅಂತೂ ಪಕ್ಕ ಹೇಳೋರು. ಆ ಮಟ್ಟಕ್ಕಿದ್ರು.
ಹೇಳಿ, ನೀವು ಪ್ರಸನ್ನ ಥಿಯೇಟ್ರಲ್ಲಿ ಇದ್ದೀರಾ?
ಪ್ರಸನ್ನಲ್ಲಿ ಇದ್ರೆ ಅಲ್ವಾ ಅಂತನ್ನೋರು. ಆ ಲೊಕೇಶನ್ನು ನಮಗೆ ಗಂಗಾಧರ್ ಅಂತ ನನ್ನ ಫ್ರೆಂಡು, ಅವನು ಚೆನ್ನಾಗಿ ಕ್ಲೋಸು, ಮನೆಗೆಲ್ಲ ಹೋಗ್ತಾಯಿದ್ವಿ. ಆದರೆ ಎಲ್ಲೋ ಅಪ್ಪಿತಪ್ಪಿ ಸುಕ್ಕಿ ನಾವು ಮಾತಾಡ್ಸೋಕೆ ಕೊಡೋದಾಗ ನೀವು ಕೈ ಕೊಟ್ಟು ಮಾತಾಡ್ಸೋಕೆ ಅವಾಗ ಪ್ರಸನ್ನ ಅಂತ ಕೊಡೋರು ಕೈಗೆ. ಆ ಥರ ನಮ್ಮ ಹೆಸರು ಅಂದರೆ ಪ್ರಸನ್ನ ಥಿಯೇಟ್ರು. ಆ ಮಟ್ಟಕ್ಕೆ ಅವರು ನೆನಪಿಸ್ಕೊಳ್ಳೋರು.
ನೋಡಿ, ಆ ಮುಖ ನೆನಪಿಟ್ಕೊಂಡು.
ಅಷ್ಟರ ನೆನಪು. ಹೌದೌದು, ಅವ್ರು ಎಷ್ಟೇ ಜನದೊಳಗೆ ಹೋಗಿ ನಾವು ಮಾತಾಡ್ಸಿದ್ರು ಆ ಮಟ್ಟಕ್ಕಿದ್ರು ಅವರು. ನಗು ಮುಖ ನಿಜವಾಗ್ಲೂ ಅವ್ರ ಹೆಸರು ಈಗ ಸರ್ ನಾವು ಬರೀ ಇದರಲ್ಲಿ ಇದ್ಬಿಟ್ಟಿದ್ದೀವಿ, ಮುಖದಲ್ಲೇ ಇದ್ಬಿಟ್ಟಿದ್ದೀವಿ. ಅವ್ರ ಆ್ಯಕ್ಟಿಂಗು ಎಲ್ಲ ಮರ್ತು ಬಿಟ್ಟಿದ್ದೀವಿ ಸರ್. ಯಾಕೆಂದರೆ ಮರೆಯೋಕ್ಕಾಗ್ದಿಲ್ಲ, ಅವ್ರನ್ನ ನಗು ಮುಖದಲ್ಲೇ ಸುಮ್ಮನೆ ಆಗ್ಬಿಟ್ಟಿದ್ದೀವಿ ಅಷ್ಟೇ ಹೊರತು ಫಿಲಮ್ ಬಗ್ಗೆ ಹೇಳುವಂಗೆ ಇಲ್ಲ. ಫ್ಯಾಮಿಲಿ ಅಂತೂ ಆ ಫಿಲಮ್ ಯಾವ ಪಿಕ್ಚರೂ ಫ್ಯಾಮಿಲಿ ಇಲ್ಲ ಅನ್ನೋಂಗಿಲ್ಲ. ಅವ್ರ ಅದೊಂದು ಫಿಲಮ್ ಮಾತ್ರ ಎಲ್ಲರೂ ಬರೋರು. ಅಪ್ಪು ಸರ್ ಫಿಲಮ್ ಅಂದರೆ ಇಡೀ ಫ್ಯಾಮಿಲಿನೇ ಬರೋರು ಎಲ್ಲರೂ, ಆ ಥರ ಇತ್ತು. ಈಗಿನ ಫಿಲಮ್ಗಳಲ್ಲಿ ಫಸ್ಟು ನೋಡ್ತಾರೆ, ಆಮೇಲೆ ಹೇಳಬೇಕು ಫ್ಯಾಮಿಲಿಗೆ. ಅವಾಗ ಹಂಗಿರಲಿಲ್ಲ. ಇವಾಗ ನಂಬಿಕೆ ಇತ್ತು, ಏ ಅಪ್ಪು ಸರ್ದ ಎಲ್ಲ ಹ್ಞೂ ನಡೀರಿ ಹೋಗೋಣ ಆ ಥರ.
ನಂಬಿಕೆ ಅದು. ಅವ್ರ ಸಿನಿಮಾ ಅಂದ್ರೆ.
ಅವಾಗ ಈ ಟಿಕೆಟು ಕಡಿಮೆ ಅಂದರೆ 5 ಟಿಕೆಟ್ ಒಂದು ಫ್ಯಾಮಿಲಿ, 6 ಟಿಕೆಟು, 8 ಟಿಕೆಟು. ಅಯ್ಯೋ ಮಿನಿಸ್ಟ್ರುಗಳಲ್ಲೇ ರೆಕಮೆಂಡೇಶನ್ ಮಾಡೋರು, ಟಿಕೆಟ್ ಬೇಕು ಅಂತ ಕಳಿಸೋರು ಅಥವಾ ಟಿಕೆಟ್ ಬೇಕು ಅಂತ. ಆ ಥರ ಫ್ಯಾಮಿಲಿ ಬಂದು ನೋಡೋರು. ಪ್ರಸನ್ನ ಪ್ರಮೋದಲ್ಲಿ ಮಿನಿಸ್ಟ್ರುಗಳೆಲ್ಲ ಬಂದು ನೋಡಿದ್ದಾರೆ. ಆ ಥರ ಅವ್ರ ಫಿಲಮ್ ಹಾಕಿದಾಗ ನಾವು ಟಿಕೆಟ್ ಇಶ್ಯೂ ಮಾಡಬೇಕಾದ್ರೆ ಮಿನಿಸ್ಟ್ರುಗಳು ಫಿಲಮ್, ಈಗ ಇವರು ಸೋಮಣ್ಣ ಆಗಲಿ, ಎಂ ಕೃಷ್ಣವರಲ್ಲಿ, ಪ್ರಿಯಾ ಕೃಷ್ಣವರಾಗಲಿ ಕಳಿಸೋರು. ಈ ಕಡೆ ರವೀಂದ್ರ ಸರಣ್ಣವರಾಗಲಿ ಅವರು ಅಷ್ಟೇ ಪಕ್ಕದಲ್ಲೇ ಅವರು ಕಳಿಸೋರು.
ಅವ್ರು ಇಲ್ಲೇ ಪಕ್ಕದಲ್ಲೇ ಏರಿಯಾ ವಿಜಯನಗರ.
ಎಷ್ಟು ನಾವು ಕಳಿಸಿದ್ವಿ, ಕೊಟ್ಟಿದ್ದೀವಿ ಟಿಕೆಟ್ ಅವ್ರಿಗೆಲ್ಲ. ಅವ್ರು ಕಳಿಸೋರೆ ಫ್ಯಾಮಿಲಿ ಟಿಕೆಟ್ ಬೇಕು ಅಂತ. ಆ ಥರ ಅವರೆಲ್ಲ ಬಂದು ನೈಟ್ ಶೋ ಫಿಲಮ್ ಮಾಡ್ಕೊಂಡು ಹೋಗೋರೆ. ಅವ್ರ ಪಿಕ್ಚರ್ಗಳು ಅಂದರೆ ಅಷ್ಟು ಇಷ್ಟ. ಈಗಿನ ಇವತ್ತು ನೋಡಿ ಸರ್, ಅವತ್ತು ಏನಂತಂದರೆ ಟೈಟ್ಲು ತಕ್ಕನಾಗೆ ಫಿಲಮ್ ತೆಗಿತಾಯಿದ್ರು. ಇವತ್ತು ಟೈಟ್ಲೇ ಒಂಥರ ಇರ್ತದೆ, ಫಿಲಮೇ ಒಂಥರ ಸ್ಟೋರಿ ಇರ್ತದೆ. ಅದಕ್ಕೆ ಬೇಜಾರಾಗ್ಬಿಟ್ಟು ಕೆಲವ್ರು ಏನು ಮಾಡ್ತಾರೆ, ಮಗನ ಕಳಿಸಿರ್ತಾರೆ, ಪಿಕ್ಚರ್ ಚೆನ್ನಾಗಿದೆಯಾ ನೋಡೋಕ್ಕೆ, ಆಮೇಲೆ ಬಂದು ಫ್ಯಾಮಿಲಿ ನೋಡ್ತಾರೆ. ಇಲ್ಲಾಂದರೆ ಯಾರನ್ನಾರು ಕೇಳ್ಕೊಂಡು ಫಿಲಮ್ ನೋಡ್ತಾರೆ. ಆ ಥರ ಇವಾಗ ಅದ ಈ ಎಲ್ಲರಿಗೂ ಅಯ್ಯೋ ಅಣ್ಣವ್ರ ಫಿಲಮ್ ಅಷ್ಟ್ರಲ್ಲಿ ನಾವು ಇನ್ನೂ ಬಂದಿರಲಿಲ್ಲ.
ಅಣ್ಣವ್ರ ಸಿನಿಮಾಗಳು ಬಂದಿದೆ
ವಿಷ್ಣುವರ್ಧನ್, ಅಂಬರೀಷು, ದಿಗ್ಗಜರು ಇವೆಲ್ಲ ಇದ್ವಲ್ಲ, ಬೊಂಬಡ ಆಪ್ತ ಮಿತ್ರ, ಮುಂಗಾರು ಮಳೆ ಇವೆಲ್ಲ ಸಖತ್ತಾಗಿ ಓಡ್ತು ಸರ್.
ಅಲ್ವಾ?
ಅಯ್ಯೋ ಉಪೇಂದ್ರ ಅವ್ರದ್ದು ಅಷ್ಟೇ ಫಿಲಮ್ ಅವಾಗೆಲ್ಲ ಚೆನ್ನಾಗಿ ಓಡ್ದವ್ರು ಅವೆಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಏನಂದರೆ ಅವರು ಹೀರೋಗಳು ಎಷ್ಟೇ ಆ್ಯಕ್ಟಿಂಗ್ ಮಾಡ್ತಾರೆ, ಆದರೆ ಡೈರೆಕ್ಟರ್ಗಳು ಬೇಕು, ಅದು ಕತೆ ಕತೆ ಇರಬೇಕು ಅಲ್ವಾ?
ಅದೇ ಎಲ್ಲರೂ ಕೂತ್ ನೋಡುವಂತ ಕಥೆ
ಕಾಮಿಡಿಗಳು, ಈಗ ಕಾಮಿಡಿ ಬೇಕು. ಸಾಧು ಕೋಕಿಲರು ಒಂಥರ ಕಾಮಿಡಿ, ಒಳ್ಳೊಳ್ಳೆ ಕಾಮಿಡಿಗಳು ಅವ್ರನ್ನ ಹಾಕೊಂಡು ಮಾಡಿದ್ರೆ ಫಿಲಮ್ಗಳು ಹೋಗ್ತದೆ ಸರ್. ಈಗ ವಿಜಯಲಕ್ಷ್ಮಿ ಸಿಂಗು ಅವರು ನಮಗೆಲ್ಲ ಹೇಳ್ತಾಯಿದ್ರು, ಫಿಲಮ್ಗಳು ಯಾವ ಥರ ತೆಗ್ದ್ರೆ ಜನ ಹೋಗುತ್ತೆ ಅಂತ. ನಾವು ಹೇಳ್ತಾ ಇದ್ದೋ ಕಾಮಿಡಿ. ಇವಾಗೆಲ್ಲ ಫಿಲಮ್ ಯಾಕೆಂದರೆ ಮನೆಯಲ್ಲೇ ಸ್ಟೋರಿ ಆಗ್ಬಿಟ್ಟಿರ್ತದೆ, ಫ್ಯಾಮಿಲಿ ಸ್ಟೋರಿ.
ಅಲ್ವಾ?
ಅದಕ್ಕೆ ಏನು ಮಾಡ್ತಾರೆ, ಫಿಲಮ್ ನೋಡಿ ನಾವು ಒಂದು ಸ್ವಲ್ಪ ಬೇಜಾರು ಕಳೆಯೋಣ ಅಂತ ಬರೋಣ ಅಂತ ಬರ್ತಾರೆ.
ರಿಲ್ಯಾಕ್ಸ್ ಆಗೋಣ.
ಇಲ್ಲೇ ಒಂದು ಕತೆ ಆಗ್ಬಿಟ್ರೆ ಅವ್ರಿಗೆ ಇಷ್ಟನೇ ಆಗಲ್ಲ. ಆದರೆ ಆ ಕತೆಗಿಂತ ಹೆಚ್ಚಾಗಿ ಕಾಮಿಡಿ ಮಾಡಬೇಕು. ಈಗ ಬರೋರು ಈ ಏನೂ ಇಲ್ಲ ಸರ್, ಡೈರೆಕ್ಟ್ರುಗಳು ಅದೇನು ಮಾಡ್ತಾರೋ, ಅದೇನು ಕತೆನೋ, ಅದೇನು ಆ್ಯಕ್ಟಿಂಗ್ ಮಾಡಿಸ್ತಾರೋ. ಮೇಯ್ನು ಫಿಲಮು ಜನ ಬರೋದು ಕೇಳೋದು ಕರೆಕ್ಟಾಗಿ ಕಾಮಿಡಿ, ಕಾಮಿಡಿ ಒಂದು ಫೈಟು, ಒಂದು ಸ್ಟೋರಿ, ಒಂದು ಫ್ಯಾಮಿಲೀಸ್ ಇಲ್ಲ ಕಾಲೇಜ್ ಸ್ಟೋರಿ, ಯಾವುದೋ ಒಂದೊಂದು. ಅಪ್ಪು ಸರ್ದು 4 ಥರ ಇತ್ತು ಸರ್.
ನಿಜ.
4 ಥರ ಅಂದರೆ ಯಾವ ಥರ ಗೊತ್ತಾ? ಒಂದು ಫ್ಯಾಮಿಲಿ ಸ್ಟೋರಿ ಇತ್ತು, ಒಂದು ಕಾಲೇಜ್ ಸ್ಟೋರಿ, ಒಂದು ಕಾಮಿಡಿ, ಒಂದು ಫೈಟು, ಎಲ್ಲ ಸೂಪರು.
Fight, action and dance.
ಡ್ಯಾನ್ಸು, ಹಾಡು ಎಲ್ಲ ಚೆನ್ನಾಗಿಟ್ಟಿರೋರು. ಆ ಅಪ್ಪು ಫಿಲಮ್ನ ಈಗ ನೋಡಿದ್ರು ಚೆನ್ನಾಗಿ ನೋಡೋಣ ಅನಿಸ್ತದೆ.
Correct.
ಮುಗಿಯೋಗಿಂಟು ಮುಗಿಯೋ ಆ ಫಿಲಮ್ನ ಇದು ಮಾಡೋಕ್ಕಾಗಲ್ಲ, ಆ ಥರ ಇರ್ತದೆ. ಇಷ್ಟಪಡ್ತೀವಿ. ಆ ಥರ ತೆಗಿಬೇಕು. 4 ಸ್ಟೋರಿ ಮಾಡಿ ಒಂದು ಫಿಲಮಲ್ಲಿ. ಈಗ ಹೇಳೋದ್ನಲ್ಲ, ಕಾಮಿಡಿ, ಫ್ಯಾಮಿಲಿ ಸ್ಟೋರಿ ಈ ಥರ ಚೆನ್ನಾಗಿರ್ತದೆ, ಎಲ್ಲರಿಗೂ ಇರ್ತದೆ, ನೋಡೋಕ್ಕೂ ಒಂದು ಕುತೂಹಲ ಇರ್ತದೆ.
ಅಲ್ಲಿಗೆ ಮಕ್ಕಳಿಗೂ ವಯಸ್ಸಾದವ್ರಿಗೂ.
ಏನು ಫಿಲಮ್, ಏನು ಡೈರೆಕ್ಟ್ರುಗಳು ಅದೇನು ಮಾಡ್ತಾರೋ ಒಂದೂ ಗೊತ್ತಿಲ್ಲ ಸರ್. ಒಂದು ಕಾದಂಬರಿ ಅವತ್ತಿನ ಚಿ ಉದಯಶಂಕರ್ಗಳ ಸ್ಟೋರಿ ಅವರೆಲ್ಲ ಹೆಂಗೆ ಮಾಡ್ತಾಯಿದ್ರು, ಆ ಥರ ಮಾಡಬೇಕು. ಇವರು ಏನೋ ಒಂದೊಂದು ಫಿಲಮ್ ಮಾಡ್ತೀವಿ ಅಂತ ಮಾಡ್ತಾರೆ, ಏನಕ್ಕೂ ಬೇಡ ಅವು.
ನಮಸ್ಕಾರ, ನಾನು ನಿಮ್ಮ ಸುಕೃತವಾಗ್ಲಿ. Daily ಮಾಧ್ಯಮ ಇವರ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ Kannada ಇಂಡಸ್ಟ್ರಿ ಬಗ್ಗೆ ಅಥವಾ ಯಾವುದೇ ನ್ಯೂಸ್ ನಿಮಗೆ ಲೇಟೆಸ್ಟ್ ಆಗಬೇಕಂದ್ರೆ ಇವರನ್ನ ಫಾಲೋ ಮಾಡಿ, ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಫೇಸ್ಬುಕ್ಕಲ್ಲೂ ಇದ್ದಾರೆ. So all the best.